ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬುಧವಾರ, ಇದು ನನ್ನ ಎರಡನೇ ಲಾಂಗ್ ವಿಡಿಯೋ ಯೂಟ್ಯೂಬ್ನಲ್ಲಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಟಿಫನ್ಗೆ ಏನು ಮಾಡ್ಕೊಳ್ಳೋದು ಅಂತ ಯೋಚಿಸ್ತಾ ಕಡಿಮೆ ಸಮಯ ಇರುವಾಗ ಒಂದು ಕ್ವಿಕ್ಕಾಗಿ ಮಾಡ್ಕೊಳ್ಳೋಂತಹ ರೆಸಿಪಿ ಬಂದು ಖಾರ ಪೊಂಗಲ್ಲು. ಸೊ ಇವತ್ತು ನಾನು ಅದನ್ನೇ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇದು ಬಂದು ತುಂಬ ಫಾಸ್ಟಾಗಿ ಆಗುತ್ತೆ. ಯಾವಾಗ ಕಡಿಮೆ ಟೈಮ್ ಇರುತ್ತೋ ಆವಾಗ ನಾನು ಇದನ್ನು ಟ್ರೈ ಮಾಡಿಬಿಡ್ತೀನಿ. ಮತ್ತು ವಿಂಟರ್ ಸೀಸನಲ್ಲಿ ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ವಿಂಟರ್ ಆಗಿರೋದ್ರಿಂದ ಸ್ವಲ್ಪ ಜೀರಿಗೆ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಹಾಗೂ ನಾನಿಲ್ಲಿ ನೆಕ್ಸ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿನ ಚಿಕ್ಕ ಚಿಕ್ಕದಾಗಿ ಜಜ್ಕೊಂಡು ಅಥವಾ ಶುಂಠಿನ ತುರ್ಕೊಂಡು ಹಾಕೊಬೋದು, ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಫ್ರೈ ಆಗ್ತಾ ಇದ್ಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಫ್ರೈ ಆದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ತೆಂಗಿನಕಾಯಿ ಪೀಸಸ್ ಹಾಕ್ಕೊತಾ ಇದ್ದೀನಿ ನಾನು. ಸೊ ಇದು ಕೂಡ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇದು ಏನು ಜಾಸ್ತಿ ಖಾರ ಅನಿಸೋದಿಲ್ಲ. ಸೊ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದ ನಂತರ ತೊಳೆದಿಟ್ಕೊಂಡಿರೋ ಅಕ್ಕಿ ಮತ್ತು ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ನಾನು ಒಂದು ಗ್ಲಾಸ್ ಅಕ್ಕಿ ಹಾಗೂ ಅರ್ಧ ಗ್ಲಾಸಷ್ಟು ಹೆಸರುಬೇಳೆನ ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಜಾಸ್ತಿ ಹೊತ್ತು ನೆನೆಯೋ ಅವಶ್ಯಕತೆ ಏನಿಲ್ಲ. ಸೊ ಇದಕ್ಕೆ ಸ್ವಲ್ಪ ಅರಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದು ಕುದಿಲಿಕ್ಕೆ ಬಿಡಿ. ಮತ್ತು ನೀವು ಈ ಟೈಮ್ನಲ್ಲಿ ನೀವು ಸಾಲ್ಟನ್ನ ಕೂಡ ಟೇಸ್ಟ್ ಮಾಡ್ಕೊಬೋದು. ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ನೆಕ್ಸ್ಟು ಇದು ನೋಡಿ ಟಿಫನ್ ರೆಡಿನೇ ಆಗೋಯಿತು. ಸೊ ನೋಡಿ, ನನ್ನ ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಇವತ್ತು ಬುಧವಾರ, ಇವನಿಗೆ ಕಲರ್ ಡ್ರೆಸ್ ಇರುತ್ತೆ. ಸೊ ಬೇಗ ಬೇಗ ಟೈಮೇ ಆಗಿಬಿಡುತ್ತೆ, ಬೇಗ ವ್ಯಾನ್ ಬರುತ್ತೆ. ಸೊ ಹೋಗ್ತಾ ಇದ್ದಾನೆ, ಕಳಿಸ್ಕೊಡ್ತಾ ಇದ್ದೀನಿ ಅವನ್ನ. ಇವನ್ನ ಕಳಿಸೋ ಅಷ್ಟರಲ್ಲೇ ನನಗೆ 9:30 ಆಗೋಗುತ್ತೆ. ನೆಕ್ಸ್ಟು ನಮ್ಮ ರೊಟೀನ್ ಸ್ಟಾರ್ಟ್ ಆಗುತ್ತೆ ಚಿಕ್ಕ ಮಗನ ಜೊತೆ. ಇವನು ಎದ್ದಿರ್ತಾನೆ, ಸ್ವಲ್ಪ ಇವನ ಜೊತೆ ಆಟ ಆಡಿ ಇವನಿಗೆ ಟಿಫನ್ ಮಾಡಿಸಿ ಇವನ್ನ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಏನಪ್ಪ ಅಂತ ಯೋಚನೆ ಮಾಡಬೇಕು, ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊಬೇಕು. ಸೊ ಇವತ್ತು ನಾನು ಮಧ್ಯಾಹ್ನಕ್ಕೆ ಚಿಕನ್ ಏನಾದರೂ ತರಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹೋಗಿ ನಮ್ಮ ಮನೆಯವರು ತಂದು ಕೊಟ್ಟರು. ನಾನಿವತ್ತಿಲ್ಲಿ Chicken pepper dry ಮಾಡೋಣ ಅಂತ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು. ಎಣ್ಣೆ ಜೊತೆಗೆ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಬ್ರೌನಿಷ್ ಟರ್ನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಟೈಮ್ನಲ್ಲಿ ನಾನು ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಡಿದ ಮೇಲೆ ನಾನಿಲ್ಲಿ ನೀಟಾಗಿ ವಾಶ್ ಮಾಡಿಟ್ಕೊಂಡಿರೋವಂತಹ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಇದಕ್ಕೆ ಆ ಯೆಲ್ಲೋ ಕಲರೆಲ್ಲ ಅಂಟ್ಕೊಳ್ಳುತ್ತೆ. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಇದಕ್ಕೆ ಟೊಮೆಟೊ ಬೇಕು, ಸೊ ಟೊಮೆಟೊ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ಟೈಮ್ನಲ್ಲಿ. ಇದಕ್ಕೆ ಒಂದು 3 ಹಸಿಮೆಣ್ಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಯುವಾಗ ಉಪ್ಪು ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಉಪ್ಪೆಲ್ಲ ಅದಕ್ಕೆ ಹಿಡಿಯುತ್ತೆ ಅಂತ. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ ಇದೆಲ್ಲ ಫ್ರೈ ಆಗ್ತಾ ಫ್ರೈ ಆಗ್ತಾ ನೀವು ಹಾಕೊಬೋದು. ಸೊ ಇದನ್ನೆಲ್ಲ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಒಂದು 10 to 15 minutes ನೀವು ಬೇಯೋದಕ್ಕೆ ಬಿಡಬೇಕು ಹೈ ಫ್ಲೇಮ್ನಲ್ಲಿ. ಆಮೇಲೆ ನಾನಿಲ್ಲಿ 2 ಸ್ಪೂನ್ ಧನಿಯಾ ಪೌಡ್ರ್ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, 50% ಚಿಕನ್ ಇಲ್ಲಿ ಬೆಂದೋಗ್ಬಿಟ್ಟಿದೆ. ಸೊ ಮತ್ತೆ ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಅವಾಗವಾಗ ತೆಗೆದು ನಾವು ಕ್ಲೋಸ್ ಮಾಡ್ತಾ ಓಪನ್ ಮಾಡಿ ನಾವು ಕಲಿಸ್ತಾ ಇರಬೇಕು. ಆವಾಗ ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಸೊ 90% ಚಿಕನ್ ಬೆಂದಿದೆ ಅನ್ನೋವಾಗ ನಾನು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. 1 ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಆ್ಯಡ್ ಮಾಡಿ ನಾವು ಮಿಕ್ಸ್ ಮಾಡ್ಕೊಳ್ತಿದ್ದಾಗೆ ನೀರೆಲ್ಲ ಇದಾಗ್ಬಿಡುತ್ತೆ, ಕಡಿಮೆ ಆಗಿಬಿಡುತ್ತೆ. ಸೊ ಆವಾಗ ಅದು ಡ್ರೈ ಆಗಿ ಕಾಣಿಸುತ್ತೆ. ನೀವು ನೋಡ್ಕೊಳ್ಳಿ, ಚಿಕನೆಲ್ಲ 90% ಬೆಂದಾದಮೇಲೆ ನಾವು ಇಲ್ಲಿ ಫೈನಲಿ ನಾವಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಚಿಕನ್ ಕ್ಲೀನಾಗಿ ಬೆಂದಿದೆ, ಹಾಗೆ ನೀರು ಕೂಡ ಕಡಿಮೆ ಆಗಿದೆ. ಈ ಟೈಮ್ನಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಏನು ಜಾಸ್ತಿ ಹೊತ್ತು ಬೇಯಬೇಕಂತ ಏನಿಲ್ಲ, ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ರೆಡಿ ಆಗ್ತಾ ಇದೆ. 90% ರೆಡಿಯಾಗಿದೆ. ಈ ಟೈಮ್ನಲ್ಲಿ ನಾನು ಒಂದು ನಿಂಬೆಹಣ್ಣು ರಸನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಫುಲ್ ಪಕ್ಕಾ ನಾಟಿ ಸ್ಟೈಲ್ ಅಂತ ಹೇಳ್ಬೋದು ಇದು. ಆ ಪೆಪ್ಪರ್ಸ್ ಫ್ಲೇವರು, ಪೆಪ್ಪರ್ದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ನಾನು ಮಧ್ಯಾಹ್ನಕ್ಕೆ ರೈಸ್ ಜೊತೆ ಸರ್ವ್ ಮಾಡ್ಕೊಂಡ್ವಿ, ಸಖತ್ತಾಗಿ ಬಂದಿತ್ತು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಊಟ ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ಸಂಜೆ ಹಾಗೆ ಹೋಗ್ಬಿಡುತ್ತೆ. ಸಂಜೆ ನಾನು ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ನಾನಿಲ್ಲಿ ಬನಶಂಕರಿಗೆ ಹೋಗಬೇಕಿತ್ತು, ಸ್ವಲ್ಪ ಏನೋ ತೊಗೊಳ್ಳೋದಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಈ ಟೈಮ್ನಲ್ಲಿ ನನ್ನ ದೊಡ್ಡ ಮಗ ವಿಶ್ರುತ್ ಅವ್ನು ಟ್ಯೂಷನ್ಗೆ ಹೋಗಿದ್ದ, ಅವನ್ನ ಪಿಕ್ ಮಾಡಿಕೊಂಡು ಹಾಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಹೋಗಿ ಅಲ್ಲಿ ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ, ಮತ್ತು ಬೇರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಇವನು ನೋಡಿ ಗಾಡಿಯಲ್ಲಿ ನಿಂತ್ಕೊಂಡೇ ಬರ್ತಾನೆ, ಕೂತ್ಕೊಳ್ಳೋದೇ ಇಲ್ಲ. ಅವನಿಗೆ ಅವ್ರ ಅಪ್ಪನಿಗಿಂತ ಹೈಟಾಗಿ ನಿಂತ್ಕೊಂಡು ಗಾಡಿ ರೋಡನ್ನ ನೋಡಬೇಕು, ಯಾವಾಗಲೂ ನಿಂತ್ಕೊಂಡೇ ಇರ್ತಾನೆ. ಇವ್ನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನನಗೆ. ಮತ್ತು ಇಲ್ಲಿ ಮೊನ್ನೆ ತಾನೇ ಇಲ್ಲಿ ಬನಶಂಕರಮ್ಮಂದು ಜಾತ್ರಾ ಮಹೋತ್ಸವ ಆಯಿತು. ಯಾರೆಲ್ಲ ಹೋಗಿದ್ದೀರಾ? ನನಗೆ ಹೋಗೋಕ್ಕಾಗಿಲ್ಲ, ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ತಾಯಿದ್ರು. ಸೊ ಸಂಜೆ ಆಗೇ ಹೋಯಿತು. ಸಂಜೆ ನಾನಿಲ್ಲಿ ಮಕ್ಕಳನ್ನ ಸ್ವಲ್ಪ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀನಿ. ಪಾರ್ಕಿಗೆ ಕರ್ಕೊಂಡು ಬಂದು ಆಟ ಆಡಿಸ್ತಾ ಇದ್ದೀನಿ. ಇವನಿಗಂತೂ ಪಾರ್ಕ್ ಈ ನಡುವೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಸಖತ್ ಎಕ್ಸೈಟ್ ಆಗ್ತಾನೆ ಪಾರ್ಕಿಗೆ ಕರ್ಕೊಂಡು ಬಂದರೆ. ಅವನೇ ಚೂಸ್ ಮಾಡ್ತಾನೆ ಯಾವ್ದು ಆಡ್ತೀನಿ ನಾನು ಅಂತ. ಸಖತ್ ಎಂಜಾಯ್ ಮಾಡ್ತಾನೆ. ಅಂದಹಾಗೆ ಸ್ನೇಹಿತರೆ, ನಾನಿವತ್ತು ನಿನ್ನೆ ನಾನು ಒಂದು ವಿಡಿಯೋನ, ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದರದ್ದು ರಿವ್ಯೂಸ್ ಹೇಗಿತ್ತು, ಯಾರೆಲ್ಲ ಏನೇನು ಅಂದರು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಏನಂದರೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ, ಅಂದರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಯಾರಿಗೂ ಹೇಳಿರಲಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಮಾತ್ರ ಹೇಳಿದ್ದೆ, ಈ ಥರ ನಾನು ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮತ್ತು ಸಂಕ್ರಾಂತಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಮಾಡಮ್ಮ, ಏನು ಮಾಡ್ತೀಯೋ ಮಾಡು ಅಂತ ಅಂದಿದ್ದರು. ಸೊ ಅವತ್ತೆಲ್ಲ ಶೂಟ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅಪ್ಲೋಡ್ ಮಾಡಾದಮೇಲೆ ನಾನು ನನಗೆ ಗೊತ್ತಿರೋರಿಗೆ, ನನ್ನ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆಲ್ಲ ನಾನು ಲಿಂಕ್ನ ಶೇರ್ ಮಾಡಿದೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಎಲ್ಲರೂ ಸರ್ಪ್ರೈಸ್ ಆಗೋದ್ರು, ಎಲ್ಲರೂ ಶಾಕ್ ಆಗೋದ್ರು. ಅಂದರೆ ಏನು ಮಾಡಿದೆ ಸಡನ್ನಾಗಿ, ಏನಿದು ಹೇಳೇ ಇಲ್ವಲ್ಲ ಅಂತ. ಬಟ್ ಎಲ್ಲರೂ ವಿಡಿಯೋನ ಫುಲ್ ನೋಡಿದ್ದಾರೆ ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು. ತುಂಬಾ ಮೋಟಿವೇಟಾಗಿ ಮಾತಾಡಿದ್ರು ನನಗೆ. ತುಂಬ ಚೆನ್ನಾಗಿ ಬಂದಿದೆ, ನ್ಯಾಚುರಲ್ ಆಗಿದೆ, ಹೀಗೆ ಮಾಡು, ಇನ್ನೂ ಇನ್ನೂ ಚೆನ್ನಾಗಿರೋ ಕಂಟೆಂಟ್ಗಳನ್ನ ಹಾಕು, ಮತ್ತು ಏನಾದರೂ ಏನು ಮಿಸ್ಟೇಕ್ ಆಯಿತು ನೀನು ಸ್ವಲ್ಪ ಇದು ಚೇಂಜ್ ಮಾಡ್ಕೋ, ಅದು ಚೇಂಜ್ ಮಾಡ್ಕೋ, ಕಂಟೆಂಟ್ ಈ ಥರ ಕೊಡು, ಈ ಥರ ಎಲ್ಲ ತುಂಬಾ ಸಜೆಷನ್ಸು ನನ್ನ ಫ್ಯಾಮಿಲಿ ಕಡೆಯಿಂದ ತುಂಬ ಒಳ್ಳೊಳ್ಳೆ ಸಜೆಷನ್ಸು, ಐಡಿಯಾಸು ಬಂತು. ನಂಗೆ ಸಖತ್ ಖುಷಿ ಆಯಿತು. ನನ್ನ ಕಸಿನ್ಸ್ ಎಲ್ಲನೂ ಅಷ್ಟೇ, ಅಕ್ಕ ಮಾಡು ಮಾಡು, ಇದೇ ಥರ ಮಾಡು, ತುಂಬ ಚೆನ್ನಾಗಿ ಬರುತ್ತೆ, ನಿನ್ನ ಮಕ್ಕಳನ್ನೆಲ್ಲ ಇದು ಮಾಡಿಕೊಂಡು ನೀನು ವೀಡಿಯೋಸ್ ಹಾಕು, ನೀನು ಡೈಲಿ ಏನು ಮಾಡ್ತೀಯ ಅದನ್ನೇ ಹಾಕು, ಚೆನ್ನಾಗಿ ಬಂದಿತ್ತು ಅಂತ ಫಸ್ಟ್ ವೀಡಿಯೋಗೆ ನನಗೆ ತುಂಬ ಒಳ್ಳೆ response ಬಂತು. ಒಂದು 20 ಅವರ್ಸ್ ಒಳಗಡೆ ನನಗೆ 50 ಸಬ್ಸ್ಕ್ರೈಬರ್ಸ್ ಕೂಡ, 50+ ಸಬ್ಸ್ಕ್ರೈಬರ್ಸ್ ಆದರು. ಹಾಗೆಯೇ ನನಗೆ 250 ವ್ಯೂಸ್ವರೆಗೂ ಹೋಯಿತು. ನನಗೆ ತುಂಬ ಖುಷಿ ಆಯಿತು. ಇದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಇರ್ಬೋದು, ಬಟ್ ನನಗೆ ನಾನಿಷ್ಟನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗಂತೂ ಸಖತ್ ಖುಷಿ ಆಯಿತು. ಇದನ್ನೇ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು ನನಗೆ. ತುಂಬ thanks ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಂಗೆ ತುಂಬ ಖುಷಿಯಾಯಿತು. ಇದೇ ನನಗೆ ಹೇಗೆ ಮೋಟಿವೇಶನ್ ಅಂದರೆ, ನಾನು ನೆಕ್ಸ್ಟು ಒಳ್ಳೊಳ್ಳೆ ಕಂಟೆಂಟ್ ಮಾಡೋದಕ್ಕೆ, ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದಕ್ಕೆ ನನಗಿದು ಒಳ್ಳೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಎಲ್ಲರಿಗೂ ತುಂಬ thanks. ನೋಡಿ, ನಾವು ಪಾರ್ಕಲ್ಲೇ 1.5 ಅವರ್ ಕಳೆದ್ಬಿಟ್ವಿ. ಈಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಅಡುಗೆ ಮಾಡಿ ಮತ್ತೆ ಊಟ ಮಾಡಿಸಿ, ಬರೀ ಇವ್ರ ಜೊತೆನೇ ನನಗೆ ಸಮಯ ಹೇಗೆ ಕಳೆಯುತ್ತೆ, ದಿನಗಳು ಹೇಗೆ ಉರುಳೋಗ್ತಿದೆ ಅಂತಲೇ ಗೊತ್ತಾಗಲ್ಲ. ಇವಾಗ ಸಂಡೇ ಅಂದ್ಕೊತೀವಿ, ಆಗಲೇ ನೆಕ್ಸ್ಟ್ ಸಂಡೇ ಬಂದೇ ಬಿಟ್ಟಿರುತ್ತೆ. ಅದರಲ್ಲಿ ಮಧ್ಯ ಈ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಬೇಕು, ಎಡಿಟಿಂಗ್ ಎಲ್ಲ ಮಾಡಬೇಕು. ಮನೆಗೆ ಬಂದ್ವಿ. ನೋಡಿ, ಇವನು ಊಟ ಮಾಡೋದಕ್ಕೆ ನನಗೆ ಎಷ್ಟು ಸತಾಯಿಸ್ತಾನೆ ಗೊತ್ತಾ, ಇವನು ಹಿಂದೆನೇ ಓಡ್ತಾ ಇರಬೇಕು. ಬಟ್ ಚೆನ್ನಾಗಿರುತ್ತೆ ಇವನ ಜೊತೆ ಆಟ ಆಡ್ಕೊಂಡಿರೋದು. ಚೆನ್ನಾಗಿ ಆ ಊಟ ಎಲ್ಲ ಮುಗೀತು. ಮುಗಿಸಿ ಇವ್ರಿಗೆ ಸ್ವಲ್ಪ ಆಟ ಆಡಿ ನಾವು ಊಟ ಮಾಡಿಕೊಂಡು ದಿನಾನೇ ಕಳೆದೋಗುತ್ತೆ. ಎಷ್ಟು ಬೇಗ 10 ಗಂಟೆ 10:30 ಆ ಥರ ಆಗ್ಬಿಡುತ್ತೆ. ನಾವು ಮಲಗೋ ಅಷ್ಟರಲ್ಲಂತೂ ಇನ್ನೂ ಲೇಟ್ ಆಗಿಬಿಡುತ್ತೆ. ಸೊ ಓಕೆ ಸ್ನೇಹಿತರೆ, ತುಂಬ thanks ಈ ವಿಡಿಯೋ ನೋಡಿದ್ದಕ್ಕೆ. ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಒಳ್ಳೆ ಐಡಿಯಾಸ್ ನಿಮ್ಮ ಮುಂದೆ ಶೇರ್ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ಸ್ನ ತರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವ್ರ ಜೊತೆ ಆಟ ಆಡ್ತಾ ಟೈಮೇ ಆಗ್ಬಿಡುತ್ತೆ, ಇನ್ನೂ ಕೆಲಸ ಎಷ್ಟೊಂದು ಬಾಕಿ ಇರುತ್ತೆ. ಇಲ್ಲಿ ನೋಡಿ, ಇವನು ಹೇಗೆ ಆಟ ಆಡ್ತಾ ಇದ್ದಾನೆ. ಇವನು ಇವಾಗ ಸ್ಪೆಕ್ಸ್ ತೊಗೊಂಡು ಬಂದು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳ್ತಿದ್ದ.
ಇವ್ರ ಜೊತೆನೇ ನನ್ನ ಸಮಯ ಹಾಗೇ ಹೋಗುತ್ತೆ. ಮತ್ತು ನಾನು ನೈಟ್ ಹೊತ್ತು ಏನು ಮಾಡ್ತೀನಿ ಅಂದರೆ ಆಲ್ಮೋಸ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ಇಡ್ತೀನಿ. ಇದರಿಂದ ಒಳ್ಳೆ ಬೆನಿಫಿಟ್ ಏನಪ್ಪ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಕಿಚನ್ ನೀಟಾಗಿ ಕಾಣಿಸಿದ್ರೆ ಬೇಗ ಸ್ವಲ್ಪ ತಲೆ ಓಡಿಸ್ಬೋದು. ಯಾಕಂದರೆ ಪಾತ್ರೆ ಎಲ್ಲ ಹಾಗೆ ಇದ್ದರೆ ಏನಪ್ಪ ಮಾಡೋದು, ಇದನ್ನು ತೊಳೆದು ಮಾಡೋದಾ ಏನು ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಆದಷ್ಟು ಪ್ರತಿದಿನ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇಟ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಶುಭರಾತ್ರಿ ಸ್ನೇಹಿತರೆ. Thanks for watching. Bye bye.